ಗಗನ ಸಖಿನ ಕಂಡಕ್ಟ್ರು ಅಂತ ಹೇಳೋರು ಫಸ್ಟ್ ಗಗನ. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ಇದು ಲಾಸ್ಟ್ ಬುಧವಾರ, ಅಂದರೆ ಹೋದ ವಾರ ಬುಧವಾರ ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗ ಗೋವಾ ಹೋಗಿದ್ವಿ. ಅದು ಯಾವ ರೀಸನ್ಗಾಗಿ ಹೋಗಿದ್ವಿ ಅಂತ ಹೇಳ್ತೀನಿ ಖಂಡಿತ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ಈಗ ವಿಡಿಯೋಗೆ ಹೋಗೋಣ. ನಾವು ಗೋವಾಗೆ ಯಾಕೆ ಹೋಗ್ತಾ ಇದ್ದೀವಿ ಅಂತಂದರೆ, ನಮ್ಮದು ಒಂದು ಹರಕೆ ಇತ್ತು. ಆ ಹರಕೆನ ಕೊಡೋದಕ್ಕೋಸ್ಕರ ಗೋವಾದಲ್ಲಿರುವಂಥ ಸೆಂಟ್ ಫ್ರಾನ್ಸಿಸ್ ಝೇವಿಯರ್ ಅವರ ಚರ್ಚ್ಗೆ ನಾವು ಹೋಗ್ತಾ ಇದ್ದೀವಿ. ಗೋವಾಗೆ ನನ್ನ ಮಗ ಲಾಸ್ಟ್ ಟೈಮು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಅವರ ದೊಡ್ಡಪ್ಪನ ಜೊತೆ ಹೋಗಿ, ಅವ್ರ ದೊಡ್ಡಪ್ಪ ಫಾದರ್ ಆಗಿದ್ದಾರೆ, ಅವ್ರ ಜೊತೆ ಹೋಗಿ ಅಲ್ಲಿ ಒಂದು ಹರಕೆ ಮಾಡಿ ಬಂದಿದ್ದ. ಹಂಗಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಬರ್ತೀವಿ ಅಂತೇಳಿ ಅಂದ್ಕೊಂಡು ಬಂದಿದ್ದ. ಹಂಗಾಗಿ ಇವತ್ತು ಹೊರಟಿದ್ದೀವಿ. ಗೋವಾಗೆ ಬಸ್ಸಲ್ಲಿ ಹೋಗೋದಾದರೆ ತುಂಬಾ ಟೈಮ್ ಹಿಡಿಯುತ್ತೆ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಸುಮಾರು ಒಂದು 12ರಿಂದ 13 ಗಂಟೆ ಬೇಕು ನಾವು ಕಾರಲ್ಲಿ ಹೋದರೂ ಕೂಡ. ಮತ್ತು ತುಂಬ ಸ್ಟ್ರೈನ್ ಆಗುತ್ತೆ, ಅವನೊಬ್ಬನೇ ಡ್ರೈವಿಂಗ್ ಮಾಡಬೇಕು ಅಂತೇಳಿ. ಬಸ್ಸಲ್ಲಿ ಹೋದರೂ ಕೂಡ ಸ್ಟ್ರೈನ್ ಆಗುತ್ತೆ, ಬೇಡ ಅಂತ ಹೇಳ್ಕೊಂಡು ನಾವು ಫ್ಲೈಟಲ್ಲಿ ಹೋಗೋಣ ಅಂತೇಳಿ ಟಿಕೆಟನ್ನು ಬುಕ್ ಮಾಡಿದ್ದ. ಅಂದರೆ ನಾವು ಬುಧವಾರ ಹೋಗೋದಿತ್ತಲ್ವ, ಸೋಮವಾರ ಟಿಕೆಟ್ ಬುಕ್ ಮಾಡಿದ್ದು. ಫಸ್ಟಿಗೆ ಅವರಿಬ್ಬರೇ, ನನ್ನ ಮಗ ಮತ್ತು ನಮ್ಮ ಮನೆಯವರು ಹೋಗಬೇಕು ಅಂತ ಪ್ಲ್ಯಾನಿಂಗ್ ಇದ್ದಿದ್ದು. ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಮಾಡಿ, ಅಂದರೆ ನೀನು ಬಾ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ವೆದರ್ ಈ ಟೈಮಲ್ಲಿ ಸಮ್ಮರ್ ಆಗಿರೋದ್ರಿಂದ ಬಿಸಿಲಿರುತ್ತೆ, ನಾನು ಬರಲ್ಲ ಅಂತಂದರೂ ಕೂಡ ಬಿಡಲಿಲ್ಲ. ಸರಿ ಅಂತೇಳಿ ಈಗ ಹೊರಟಿದ್ದೀವಿ.
ನಿಮಗೆಲ್ಲ ಗೊತ್ತಿರೋ ಹಂಗೆ ಕಾಶ್ಮೀರದಲ್ಲಿ ನಡೆದಿರುವಂಥ ಆ ಒಂದು ಭಯೋತ್ಪಾದಕರ ದಾಳಿಯಿಂದ ತುಂಬಾ ಏರ್ಪೋರ್ಟಲ್ಲಿ ತುಂಬ ಒಂದು ಬಿಗಿ ಭದ್ರತೆ, ಅಂದರೆ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ಪಲ್ಲೂ ತುಂಬಾ ಚೆಕಿಂಗ್ ಇರುತ್ತೆ. ನಾವು ಸ್ಟಾರ್ಟಿಂಗ್ ಬೋರ್ಡಿಂಗ್ ಪಾಸ್ ಮಾಡಿಸ್ಕೊಂಡು ಏರ್ಪೋರ್ಟ್ ಒಳಗಡೆ ಎಂಟ್ರಿ ಆದಮೇಲೆ ನಮ್ಮ ಲಗೇಜನ್ನು ಕೂಡ ನಾವು ಚೆಕಿಂಗಿಗೆ ಕೊಡಬೇಕಾಗುತ್ತೆ. ಹಾಗೆ ನಾವು ಹ್ಯಾಂಡ್ ಬ್ಯಾಗ್ ಆಗಲಿ, ವಾಚ್ ಆಗಲಿ, ಬೆಲ್ಟ್ ಆಗಲಿ ಏನಾದ್ರು ಒಂದು ಹಾಕಿದ್ರು ಕೂಡ ಅದನ್ನು ಕೂಡ ಎಲ್ಲ ತೆಗೆದು ನಾವು ಅಲ್ಲಿ ಚೆಕಿಂಗಿಗೆ ಕೊಡಬೇಕಾಗುತ್ತೆ. ಯಾಕೆ ಅಂತಂದರೆ ಯಾವುದಾದ್ರೂ ಒಂದು ರೂಪದಲ್ಲಿ ಏನಾದ್ರು ಒಂದು ಜನಗಳಿಗೆ ಹಾನಿ ಆಗುವಂಥ ವಸ್ತುಗಳನ್ನ ತಗೊಂಡೋಗ್ಬೋದು. ಅಂದರೆ ಇವಾಗೆಲ್ಲ ತುಂಬಾ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ವಾಚ್ಗಳಲ್ಲೂ ಕೂಡ ಬಾಂಬ್ಗಳನ್ನು ತಗೊಂಡೋಗ್ತಾರಲ್ವ, ತುಂಬಾ ಚೆಕಿಂಗ್ ಆ ರೀತಿ ಮಾಡೋದ್ರಿಂದ ತುಂಬಾ ಜನಗಳಿಗೂ ಕೂಡ ಒಳ್ಳೆಯದು. ಹಂಗಾಗಿ ನಾವು ಮನೆ ಸ್ವಲ್ಪ ಬೇಗನೆ ಬಿಟ್ಟಿದ್ವಿ, ಇದೆಲ್ಲ ಪ್ರೋಸೆಸ್ ಇರುತ್ತೆ ಅಂತ ಗೊತ್ತಿತ್ತಲ್ವ. ಹಂಗಾಗಿ ನಾವು ಮಧ್ಯಾಹ್ನ 3:30ಗೆ ಮನೆ ಬಿಟ್ವಿ. ನಾವು ಏರ್ಪೋರ್ಟು ರೀಚ್ ಆಗೋಷ್ಟೊತ್ತಿಗೆ 5:30 ಆಗಿತ್ತು. ನಾವಿರೋ ಏರಿಯಾದಿಂದ ನಮ್ಮ ಕೆಂಪೇಗೌಡ ನ್ಯಾಷನಲ್ ಏರ್ಪೋರ್ಟ್ ಏನಿದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟು, ಅಲ್ಲಿಗೆ ಸುಮಾರು ಒಂದು 2 ಗಂಟೆ ಆದರೂ ಬೇಕು. ಯಾಕೆಂದರೆ ಟ್ರಾಫಿಕ್ ಎಲ್ಲ ಇರುತ್ತಲ್ವ ಆ ಕಡೆ. ಹಂಗಾಗಿ ಅದಕ್ಕೆ ಅಂತಲೇ ನಾವು 3:30ಗೆ ಮನೆ ಬಿಟ್ವಿ. 7 ಗಂಟೆಗೆ ನಮಗೆ ಫ್ಲೈಟ್ ಇದ್ದಿದ್ದು. ಹಂಗಾಗಿ 5:30ಗೆ ರೀಚ್ ಆಗಿ ಇದೆಲ್ಲ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಡು, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟು ತುಂಬ ಎಕರೆಗಟ್ಟಲೆ ದೊಡ್ಡದಾಗಿದೆ. ಅದನ್ನು ನೋಡೋದೇ ಒಂದು ಚೆಂದ. ಹಂಗಾಗಿ ದೊಡ್ಡ ಒಂದು ಮಾಲ್ಗೆ ಹೋದರೆ ಯಾವ ರೀತಿ ನಮಗೆ ಒಂದು ಅನಿಸುತ್ತೆ, ಅದೇ ರೀತಿ ನಮ್ಮ ಒಂದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋದಾಗ ಎಷ್ಟು ಸುತ್ತಾಡಿದ್ರೂ ಇನ್ನೂ ನೋಡೋವಂಥ ಒಂದು ಜಾಗಗಳು ಬೇರೆ ಬೇರೆ ರೀತಿಯಲ್ಲಿ ತುಂಬಾ ಚೆನ್ನಾಗಿದೆ. ಹಾಗೆ ಈ ಒಂದು ಫ್ಲೈಟ್ಗಳು ಬಂದು ಲ್ಯಾಂಡ್ ಆಗೋದಾಗಿರ್ಬೋದು, ಟೇಕ್ ಆಫ್ ಆಗಿರ್ಬೋದು, ಜಾಗಗಳು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದನ್ನೆಲ್ಲ ನೋಡ್ಕೊಂಡು ಕೂತ್ಕೊಂಡಿದ್ದಾಗ ನಾವು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಅಂದರೆ ನಾವು ಕೂಡ ಫ್ಲೈಟ್ ಒಳಗಡೆ ಎಂಟ್ರಿ ಆಗುವಂಥ ಟೈಮ್ ಬಂದೇ ಬಿಡ್ತು. ಅನೌನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮಗೆ ಫಸ್ಟಿಗೆ ಎಂಟ್ರೆನ್ಸ್ ಗೇಟ್ ಬಂದು 36 ಅಂತ ಹೇಳಿದರು. ಆಮೇಲೆ ಅದನ್ನು ಚೇಂಜ್ ಮಾಡ್ತಾಯಿದ್ರು. ಆದರೆ ಅಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ ಚೇಂಜಸ್ ಏನಾದ್ರು ಆದರೆ. ನಾವು ಚೇಂಜಸ್ ಆಯಿತು ಅಂತೇಳಿ 42 ನಂಬರ್ಗೆ ಏನೋ ಚೇಂಜ್ ಮಾಡಿದ್ರು ಫಸ್ಟಿಗೆ, ಅಲ್ಲಿ ಹೋದ್ವಿ. ಇನ್ನೊಂದು 5 ನಿಮಿಷಕ್ಕೆ ಮತ್ತೆ ಚೇಂಜ್ ಮಾಡಿದ್ರು 36 ನಂಬರ್ಗೆ. ಈಗ ನಾವು ಫ್ಲೈಟ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡಿ, ನನ್ನ ಮಗ ನಿಂತಿದ್ದಾನೆ, ನಮ್ಮ ಮನೆಯವ್ರು ನಿಂತಿದ್ದಾರೆ.
ಹಿಂಗೆ ಎಂಟ್ರಿನಾ?
ಸುಮಾರು ಸತಿ ಫ್ಲೈಟ್ ಜರ್ನಿ ಎಲ್ಲ ಮಾಡಿದ್ದೀವಿ.
ಹಿಂಗೆ ಎಂಟ್ರಿ ಏನಾ ಫ್ಲೈಟ್ ಒಳಗಡೆ? ಇದೇನಾ ಎಂಟ್ರಿ?
ಆದರೆ ಪ್ರತಿ ಸತಿ ಫ್ಲೈಟ್ ಜರ್ನಿ ಮಾಡಿದಾಗಲೂ ಕೂಡ ಏನೋ ಒಂದು ರೀತಿ ಭಯ.
ಫ್ಲೈಟ್ ಒಳಗಡೆ ಮೇಲೆ ಹತ್ಕೊಂಡೋಗಲ್ವಾ?
ಅದು ಟೇಕ್ ಆಫ್ ಆಗೋ ಟೈಮಲ್ಲಿ ಒಂದು ರೀತಿಲಿ ಭಯ ಅನಿಸುತ್ತೆ, ಮತ್ತು ವಾಮಿಟ್ ಸೆನ್ಸೇಷನ್ ಆ ಥರ ಎಲ್ಲ ಆಗುತ್ತೆ ನನಗೆ.
ಹಾಂ.
ಅದು ಯಾಕೆ ಅಂತ ಗೊತ್ತಿಲ್ಲ. ಸುಮಾರು ಸತಿ ನಮ್ಮ ಅಕ್ಕಪಕ್ಕ ಕೂತಿದ್ದವರೆಲ್ಲ ನಾರ್ಮಲಾಗಿರ್ತಾರೆ, ನನಗೆ ಮಾತ್ರ ಏನೋ ಒಂದು ರೀತಿಲಿ ಗಾಬರಿ ಅನಿಸುತ್ತೆ. ಏನೋ ಒಂದು ರೀತಿಲಿ ಈ ವಿಡಿಯೋದಲ್ಲೂ ಕೂಡ ಅದೇ ಥರನೇ ಆಗಿದೆ. ತುಂಬಾ ಒಂಥರ ನಗು ಬರುತ್ತೆ ಆ ವಿಡಿಯೋ ಮತ್ತೆ ಮತ್ತೆ ನಾನು ನೋಡಬೇಕಾದ್ರೆ.
ಎಷ್ಟನೇ ನಂಬರ್ ಸೀಟು?
ಎಲ್ಲರೂ ನಾರ್ಮಲಾಗಿ ಕೂತಿದ್ದಾರೆ, ನನಗೆ ಯಾಕೆ ಈ ಥರ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಅದು ಯಾವ ಥರ ಅಂತಂದರೆ, ಈ ಯಾವ್ದಾದ್ರು ತುಂಬ ಈ ವಂಡರ್ಲಾದಲ್ಲಿರುವಂಥ ಏನು ಹೇಳ್ತಾರೆ, ಈ ಉಯ್ಯಾಲೆ ಇದೆಯಲ್ಲ ದೊಡ್ಡದು, ನೀವು ವಂಡರ್ಲಾಗೆ ಹೋಗಿದ್ರೆ ನೋಡಿರ್ತೀರ. ಅಂದರೆ ಉಯ್ಯಾಲೆ ಸೈಡಿಗೆ ಮೇಲೆ ಹೋಗುತ್ತಲ್ವ, ಆ ಥರ ಒಂದು ಫೀಲ್ ಆಗುತ್ತೆ. ಅಂದರೆ ಏನೋ ಒಂಥರ ಹಿಂಗೆ ಮೇಲೆ ಹೋಗ್ತಾ ಇದ್ದೀವಿ ನಾವು ಅನ್ನೋ ರೀತಿಯಲ್ಲಿ ಫೀಲ್ ಆಗುತ್ತೆ ಅಂಥ ಟೈಮಲ್ಲಿ. ನಿಜ ಹೇಳ್ತೀನಿ, ಅಂದರೆ ಆ ವಿಂಡೋ ಸೈಡಿಂದ ನಾವು ಹೊರಗಡೆ ನೋಡಿದ್ರೆ ಬಿದ್ದೋದ್ರೆ ಏನಪ್ಪ ನಮ್ಮ ಜೀವ ಏನಾಗ್ಬೋದು ಅನ್ನೋ ರೀತಿನಲ್ಲಿ ಒಂದು ರೀತಿ ಭಯ ಬರುತ್ತೆ ಮನಸ್ಸಲ್ಲಿ. ನಾವು ಹೋಗ್ತಾ ಇರೋದು ನೈಟ್ ಜರ್ನಿ ಆಗಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಏನು ನಮಗೆ ಕೆಳಗಡೆ ಭೂಮಿ ಕಾಣೋದಿಲ್ಲ, ಜಸ್ಟ್ ಒಂದು ಲೈಟ್ ಬೆಳಕಿಗಷ್ಟೇ ಕಾಣುತ್ತೆ.
ನಾನು ನಮ್ಮ ಮನೆಯವರು ಒಂದು ಕಡೆ ಕೂತ್ಕೊಂಡಿದ್ವಿ. ನನ್ನ ಮಗ ಬಂದು ನಮ್ಮಿಂದ ಸುಮಾರು ಒಂದು 4-5 ಸೀಟು ಬ್ಯಾಕ್ ಸೈಡಲ್ಲಿ ಕೂತ್ಕೊಂಡಿದ್ದ.
ಕಾಶ್ಮೀರಲ್ಲಿ ಇವಾಗ ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋಂಗೆ ನಡೆದಿರೋಂಥ ಘಟನೆ ನೆನೆಸ್ಕೊಂಡಾಗ ಭಯನೇ ಆಗುತ್ತೆ ಫ್ಲೈಟಲ್ಲೆಲ್ಲ ಜರ್ನಿ ಮಾಡೋದಕ್ಕೆ. ಯಾಕೆಂದರೆ ಬೇರೆ ಬೇರೆ ದೇಶಗಳಿಂದ ಫ್ಲೈಟಲ್ಲಿ ಜರ್ನಿ ಮಾಡ್ತಿರ್ತಾರೆ.
ನೋಡಿ, ಈಗ 6:55, ಈಗ ಒಂದು 5 ನಿಮಿಷದಲ್ಲೇ ಫ್ಲೈಟು ಟೇಕ್ ಆಫ್ ಆಗುತ್ತೆ.
ಗಗನ ಸಖಿನ ಕಂಡಕ್ಟ್ರು ಅಂತ ಹೇಳೋರು ಫಸ್ಟ್. ಗಗನ ಸಖಿಯನ್ನ ಕಂಡಕ್ಟ್ರು ಅಂತ ಹೇಳ್ತಾವ್ರು ನಮ್ಮ ಮನೆಯವರು. ಅವ್ರು ಏನು ಹೇಳಿದ್ರು ಅಂತ ಕೇಳಿಸ್ಕೊ.
नमस्कार, हमारे सभी इंडिगो ब्लू चिप मेंबर्स का हार्दिक स्वागत है। धन्यवाद। Ladies and gentlemen, boys and girls, we extend a warm welcome to our IndiGo Blue Chip members aboard. Enjoy your flight.
लगे हुए हैं। हमारे सुरक्षा निर्देश पत्र में इनके स्थान और उपयोग का निर्देश है। आपके लिए ब्रेल में एक सुरक्षा सूचना कार्ड और संचार गाइड भी उपलब्ध है। In the unlikely event of water landing, take the life jacket from under your seat, slip it over your head. Secure the strap around your waist, inflate by pulling the red tabs or tab, and to inflate it further, blow into the inflation tubes or tube. Inflate the life jacket just before leaving the main exit doors. If evacuated through an overwing exit, inflate the life jacket just after leaving. If the aircraft has slides or slide rafts, board the nearest raft on exit. Tampering with or removing the life jacket without crew authorization is prohibited and punishable. In case of an emergency landing, slides or slide rafts may be deployed. Please read our safety instruction card on how to use the slides or slide raft. Safety information card and a communication guide are also available in Braille. Thank you for your attention.
ಫ್ಲೈಟಲ್ಲಿ ಜರ್ನಿ ಮಾಡ್ತಾ ಇರುವಂಥ ಪ್ರತಿಯೊಬ್ಬ ಪ್ರಯಾಣಿಕರಿಗೂ ಕೆಲವೊಂದು ವಿಚಾರಗಳನ್ನ ತಿಳಿಸ್ತಾ ಇರ್ತಾರೆ ಹಿಂದಿ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ. ಅದು ಏನು ಅಂತಂದರೆ, ಸಪೋಸು ಫ್ಲೈಟ್ ಏನಾದರೂ ಪ್ರಾಬ್ಲಮ್ ಆಯಿತು, ಸಡನ್ ಲ್ಯಾಂಡಿಂಗ್ ಆಯಿತು ಅಂತಂದರೆ ಒಂದು ಪಕ್ಷ ನೀರಲ್ಲಾದರೂ ಬೀಳ್ಬೋದು ಅಥವಾ ಭೂಮಿಗಾದರೂ ಬೀಳ್ಬೋದು. ಭೂಮಿಗೆ ಬಿದ್ದರೆ ನೀವು ಪ್ಯಾರಾಚೂಟನ್ನು ಹಾಕ್ಕೊಳ್ಳಿ, ಅಕಸ್ಮಾತ್ ನೀರಿಗೆ ಏನಾದ್ರು ಬಿತ್ತು ಅಂತಂದರೆ ಲೈಫ್ ಜಾಕೆಟನ್ನು ಹಾಕ್ಕೊಳ್ಳಿ ಅಂಥೇಳಿ ಅವರು ಅನೌನ್ಸ್ ಮಾಡ್ತಾ ಇರ್ತಾರೆ. ಅಲ್ಲಿ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಈ ಥರ ಅನೌನ್ಸ್ ಮಾಡ್ತಾ ಇದ್ದಾಗಲೇ ಮನಸ್ಸಲ್ಲಿ ಈ ಥರ ನಮ್ಮಂಥವ್ರು ಜಾಸ್ತಿ ಒಂಥರ ಭಯ ಇದ್ದಂಥವ್ರು ಅದನ್ನು ಹೇಳ್ತಾ ಇದ್ದಾಗಲೇ ಇನ್ನೂ ಸ್ವಲ್ಪ ಗಾಬರಿ ಜಾಸ್ತಿ ಆಗಿಬಿಡುತ್ತೆ. ಅದೇ ಥರನೇ ಇವರು ಅನೌನ್ಸ್ ಮಾಡ್ತಾಯಿದ್ರು. ಅದು ಸುಮಾರು ನಾವು ಫ್ಲೈಟಲ್ಲಿ ಹೋಗಿ ಕುತ್ಕೊಂಡು ಫ್ಲೈಟು ಟೇಕ್ ಆಫ್ ಆಗೋಕ್ಕೂ ಮುಂಚೆ 3-4 ಸತಿ ಇದನ್ನು ಅನೌನ್ಸ್ ಮಾಡ್ತಾನೇ ಇದ್ದರು. ನನಗೆ ಒಂದು ಕಡೆ ನಗು ಬರ್ತಿತ್ತು, ಒಂದು ಕಡೆ ಮನಸ್ಸಲ್ಲಿ ಭಯ ಆಗ್ತಿತ್ತು.
ನಿಜ ಹೇಳ್ತೀನಿ, ಫ್ಲೈಟ್ ಟೇಕ್ ಆಫ್ ಆಗೋ ಟೈಮಲ್ಲಿ ನಿಜ ಒಂದು ರೀತಿಲಿ ಗಾಬರಿ, BP ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಏನೋ ಒಂದು ರೀತಿಲಿ ನನಗೆ ಆಯಿತು. ಅದು ಯಾವ ಥರ ಅಂತ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಏನೋ ಒಂದು ರೀತಿಲಿ ಏನೋ ಆಗ್ತಾಯಿದೆ ನನಗೆ, ಏನೋ ಒಂದು ರೀತಿಲಿ ಬಿದ್ದೋಗ್ತೀನಿ ನಾನು ಅನ್ನೋ ಒಂದು ಫೀಲ್ ನನಗೆ ಬರ್ತಾಯಿತ್ತು. ಆದರೆ ಫ್ಲೈಟ್ ಮೇಲೆ ಹೋದ್ಮೇಲೆ ಆ ಫ್ಲೈಟಲ್ಲಿ ಇರೋ ವಿಂಡೋಯಿಂದ ನಾನು ಹೊರಗಡೆ ನೋಡಬೇಕಾದ್ರೆ ನಿಜ ಹೇಳ್ತೀನಿ ಖುಷಿ ಆಯಿತು. ನೈಟ್ ಜರ್ನಿ ಮಾಡ್ತಾ ಇರೋದ್ರಿಂದ ಈ ರೀತಿ ಕಾಣ್ತಾ ಇದೆ. ಅಂದರೆ ಜಸ್ಟ್ ಲೈಟ್ ಲೈಟ್ ಸಣ್ಣ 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 ಒಂದು ನಕ್ಷತ್ರಗಳ ಥರ ಕಾಣ್ತಾ ಇದೆ ನೋಡಿ ಭೂಮಿ ಮೇಲಿರುವಂಥ ಲೈಟ್ ಬೆಳಕುಗಳು. ಇದೇ ಜರ್ನಿ ಮಾರ್ನಿಂಗ್ ಟೈಮಲ್ಲಿ ಇದ್ದಿದ್ದರೆ ನಿಜ ತುಂಬಾ ಎಂಜಾಯ್ಮೆಂಟ್ ಆಗಿರೋದು. ಯಾಕೆ ಅಂತಂದರೆ ಫ್ಲೈಟ್ ಮೇಲೆ ಟೇಕ್ ಆಫ್ ಆಗ್ತಿದ್ದಂಗೆ ಭೂಮಿ ಮೇಲೆ ಯಾವ ರೀತಿ ನಮಗೆ ಕಾಣುತ್ತೆ ಅನ್ನೋದನ್ನು ನೀಟಾಗಿ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮೋಡಗಳು ಅಷ್ಟೇ, ಮೋಡಗಳ ಮಧ್ಯ ಫ್ಲೈಟು ಹೋಗ್ತಾ ಇರಬೇಕಾದ್ರೆ ಅದು ಯಾವ ರೀತಿ ಕಾಣುತ್ತೆ ಅದೆಲ್ಲ ಸುಮಾರು ಜನ ವಿಡಿಯೋಗಳೆಲ್ಲ ಹಾಕಿದ್ರಲ್ವ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿದೆ, ಅದೆಲ್ಲ ನೋಡಿದ್ದೆ ನಾನು. ನನಗೂ ಕೂಡ ತುಂಬಾ ಆಸೆ ಇತ್ತು ಆ ರೀತಿ ಮಾಡಬೇಕು ಅಂತ. ಆದರೆ ಅದು ಸಾಧ್ಯ ಆಗಲಿಲ್ಲ, ಯಾಕೆಂದರೆ ನೈಟ್ ಜರ್ನಿ ಮಾಡ್ತಾ ಇರೋದ್ರಿಂದ. ನೋಡಿ ಅಲ್ಲಿ ಈ ಕರೆಕ್ಟಾಗಿ 7:05ಕ್ಕೆ ಟೇಕ್ ಆಫ್ ಆಯಿತು. ಗೋವಾಕ್ಕೆ 8:08ಕ್ಕೆ ನಮಗೆ ಲ್ಯಾಂಡಿಂಗ್ ಆಗಿದೆ ಈಗ ಫ್ಲೈಟು. ಫ್ಲೈಟ್ ಜರ್ನಿ ಅಂತೂ ತುಂಬಾ ಮಸ್ತಾಗಿ, ತುಂಬಾ ಒಂದು ರೀತಿಲಿ ಖುಷಿ ಆಯಿತು. ಅದು ಸ್ವಲ್ಪ ಭಯ ಆಯಿತು ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲನೂ ತುಂಬಾ ಇಷ್ಟ ಆಯಿತು ಫ್ಲೈಟ್ ಜರ್ನಿ ನನಗಂತೂ. ಈಗ ಗೋವಾ ಏರ್ಪೋರ್ಟಲ್ಲಿ ನಮ್ಮ ಲಗೇಜ್ಗಳನ್ನೆಲ್ಲ ನಾವು ಮತ್ತೆ ತಗೋಬೇಕಾಗುತ್ತೆ. ಗೋವಾದಲ್ಲಿ ಫೇಮಸ್ಸು ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಡ್ರಿಂಕ್ಸು, ಅಂದರೆ ಹಾಟ್ ಡ್ರಿಂಕ್ಸು ತುಂಬಾ ಫೇಮಸ್ಸು. ಯಾಕೆ ಅಂದರೆ ಅಲ್ಲಿ ರೇಟ್ ಕಡಿಮೆ. ಇಲ್ಲಿ ನಮ್ಮ ಬೆಂಗಳೂರಲ್ಲಿ 1000 ರುಪೀಸು, 2000 ರುಪೀಸ್ ಇರುವಂಥ ಒಳ್ಳೊಳ್ಳೆ ಬ್ರ್ಯಾಂಡ್ ಡ್ರಿಂಕ್ಸ್ ಎಲ್ಲ ಅಲ್ಲಿ ತುಂಬಾ ಕಡಿಮೆಗೆ ಸಿಗುತ್ತೆ. ಏರ್ಪೋರ್ಟಲ್ಲಿ ಎಂಟ್ರಿ ಆಗ್ತಿದ್ದಂಗೆ ದೊಡ್ಡ ದೊಡ್ಡದಾಗಿ ಒಂದು ಅಂಗಡಿಗಳಿದ್ವು. ನಾವು ಗೋವಾ ಏರ್ಪೋರ್ಟಿಂದ ನಮ್ಮ ಲಗೇಜ್ಗಳನ್ನು ಹೊರಗಡೆ ತಗೊಂಡು ಬರುವಷ್ಟೊತ್ತಿಗೆ, ಅಂದರೆ ನಮ್ಮ ರಿಲೇಟಿವು ನಮಗೆ ಅಲ್ಲಿ ಕರ್ಕೊಂಡೋಗ್ಲಿಕ್ಕೆ ಏರ್ಪೋರ್ಟಿಗೆ ಬಂದಿದ್ದರು.
ನಾವು ಫಸ್ಟಿಗೆ ಹೋಟೆಲಲ್ಲಿ ರೂಮ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಇಲ್ಲ ಇಲ್ಲ, ನೀವೆಲ್ಲ ರೂಮೆಲ್ಲ ಮಾಡೋದು ಬೇಡ, ನಮ್ಮನೆ ಇರಬೇಕಾದ್ರೆ ನೀವು ರೂಮೆಲ್ಲ ಮಾಡೋದು ಬೇಡ, ನಮ್ಮ ಮನೇಲಿ ಬಂದಿರಬೇಕು ಅಂತೇಳಿ ಫೋರ್ಸ್ ಮಾಡಿ ಬಂದು ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕೆಂಗೇರಿಯಿಂದ ಕೋಣನಕುಂಟೆಗೆ ಬಂದಂಗೆ ನಾವು ಬ್ಯಾಂಗ್ಳೂರಿಂದ ಗೋವಾಗೆ ಬಂದಿದ್ದೀವಿ ಅರ್ಧ ಮುಕ್ಕಾಲು ಗಂಟೆನಲ್ಲಿ. ಒಂದು ಕಡೆ ನಗು ಬರುತ್ತೆ ನೋಡಿ. ಇದೇ ಅವ್ರ ಮನೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ 3 ಡೇಸ್ ಇದ್ವಿ, ಅಷ್ಟು ತುಂಬಾ ಚೆನ್ನಾಗಿ ನೋಡಿಕೊಂಡ್ರು.
ಏನು ಕುಡಿತೀರಾ ರೀ? ಸ್ಪ್ರೈಟಾ, ಕಾಫಿನಾ?
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಕ್ರಾಸ್ಗೆ ಹೂವು ಹಾಕಿದ್ದಾರೆ. ಮತ್ತು ಇದು ಹಳೆ ಮನೆ, ಹಳೆ ಮನೆಗೆ ಜೊತೆಗೆ ಹೊಸ ಮನೆಯನ್ನು ಕೂಡ ಸೇರಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಮನೆ ಮುಂದೆ ಪಾಟ್ಗಳಾಗಿರ್ಬೋದು, ಮನೆ ಒಳಗಡೆ ಇಟ್ಟಿರುವಂಥ ವಸ್ತುಗಳಾಗಿರ್ಬೋದು, ಅರೇಂಜ್ಮೆಂಟ್ ಆಗಿರ್ಬೋದು, ಅಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ತುಂಬಾ ಚೆನ್ನಾಗಿತ್ತು ಮನೆ. ಅಲ್ಲಿ ಕಾಣ್ತಾ ಇರೋದು ಮದರ್ ಮೇರಿ ಸ್ಟ್ಯಾಚು. ಎಷ್ಟು ಒಂದು ರೀತಿಲಿ ಕಳೆ ಇತ್ತು ಅಂದರೆ ದೇವಮಾತೆಯ ಮುಖದಲ್ಲಿ ಅಷ್ಟು ಖುಷಿ ಆಗ್ತಿತ್ತು ಆ ಒಂದು ಸ್ಟ್ಯಾಚು ನೋಡೋದಕ್ಕೆ. ತುಂಬಾ ಚೆನ್ನಾಗಿ. ಇದು ಹಳೆ ಮನೆ ನೋಡಿ, ಫಸ್ಟ್ ಎಂಟ್ರೆನ್ಸ್ ಬಂದು ಇದು ಹಳೆ ಮನೆ. ಹಾಲು, ಕಿಚನ್ನು, ರೂಮು ಈ ರೀತಿ ಇದೆ. ಅಂದರೆ ಟಿಪಿಕಲ್ ನಮಗೆ ಮಂಗಳೂರು ಈ ಕಡೆ ಗೋವಾ ಸೈಡಲ್ಲಿರುವಂಥ ಮನೆ ಯಾವ ರೀತಿ ಇರುತ್ತೆ ಆ ರೀತಿ ಇದೆ. ಆ ಕಿಚನಿಂದ ಈ ಕಡೆಗೆ ಒಂದು ಹೊಸ ಮನೆಯನ್ನು ಕೂಡ ಕಟ್ಟಿ ಇದನ್ನು ಸೇರಿಸ್ಕೊಂಡಿದ್ದಾರೆ. ಅಲ್ಲೇನು ಮಾಡಿದ್ದಾರೆ ಅಂತ ದೊಡ್ಡದೊಂದು ಕಿಚನ್ನು, ಹಾಗೆ ಡೈನಿಂಗ್ ಹಾಲು, ಹಾಗೆ 3 ಬೆಡ್ರೂಮು ಅಟ್ಯಾಚ್ ಬಾತ್ರೂಮ್ ಜೊತೆಗೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ಮನೆ ಅಂತೂ. ನೋಡಿ, ಇದೊಂದು ರೂಮು, ಇಲ್ಲಿ ನನ್ನ ಮಗ ಇದ್ದ. ಇನ್ನೊಂದು ಈ ಕಡೆ ಇನ್ನೊಂದು ರೂಮ್ ಇತ್ತು, ಇಲ್ಲಿ ನಾನು ನಮ್ಮ ಮನೆಯವರು ಇದ್ವಿ. ತುಂಬಾ ಚೆನ್ನಾಗಿ ನಮ್ಮನ್ನು ನೋಡಿಕೊಂಡ್ರು. ನಾವು ಬರ್ತಾಯಿದ್ದೀವಿ ಅಂತೇಳಿ ಗೋವಾ ಸ್ಪೆಷಲ್ 2 ತಿಂಡಿ ಮಾಡಿದರು. ಇದು ನನಗೆ ಮೋಮೋಸ್ ಥರ ಇತ್ತು, ಅದು ಅವರು ಬೇರೆ ಇನ್ನೊಂದು ಹೆಸರೇನೋ ಹೇಳ್ತಾಯಿದ್ರು. ಇದು ಫ್ರಾನ್ಸಿಂದ ಮಾಡಿದ್ದಿತ್ತು, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಹೇಗಿತ್ತು ಅಂತೇಳಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಒಂಚೂರಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.